ನಮಸ್ಕಾರ ಸ್ನೇಹಿತರೆ, ಎಲ್ರೂ ಹೇಗಿದ್ದೀರಾ? ಎಲ್ಲರೂ ಆರಾಮಾಗಿದ್ದೀರಾ ಅಂತ ಭಾವಿಸ್ತೀನಿ. ಇಂದಿನ ವಿಡಿಯೋದಲ್ಲಿ ಹಲಸಿನ ಹಣ್ಣಿನ ಬೀಜದಿಂದ ಹಿಟ್ಟನ್ನ ಯಾವ ರೀತಿ ತಯಾರು ಮಾಡಿ ಇಟ್ಕೊಳ್ಳೋದು ಅಂತ ನೋಡೋಣ. ಕೆಲವು ಸರಿ ನಾವು ಸಣ್ಣ ಸಣ್ಣ ಕ್ವಾಂಟಿಟಿಯಲ್ಲಿ ಹಣ್ಣನ್ನು ತಂದಾಗ ಅದನ್ನ ಸಾಂಬಾರ್ಗೆ ಹಾಕಿ ಖಾಲಿ ಮಾಡ್ತೀವಿ. ಅದೇ ದೊಡ್ಡ ಹಣ್ಣೇನಾದ್ರೂ ಇದ್ದಾಗ ತುಂಬಾ ಬೀಜಗಳು ಒಟ್ಟಾಗ್ತವೆ. ಅವಾಗ ಅದನ್ನ ಉಪಯೋಗಿಸ್ತಿದ್ದಾಗ ಅದು ಫಂಗಸ್ ಬಂದು ಹಾಳಾಗ್ಬಿಡುತ್ತೆ. ಆ ರೀತಿ ಹಾಳು ಮಾಡೋ ಬದಲಿಗೆ ಈ ರೀತಿ ಒಂದು ಪುಡಿ ಮಾಡಿಟ್ಕೊಂಡ್ರೆ ನಾವು ಅಡುಗೆ ಮಾಡುವಾಗ, ಬೇಕಿಂಗ್ ಮಾಡುವಾಗ ಅದನ್ನ ಉಪಯೋಗಿಸ್ಕೋಬಹುದು. ನಾವು ಯಾವುದೇ ಒಂದು ತಿನಿಸನ್ನ ಇದರಲ್ಲಿ ಮಾಡಿದಾಗ ಅದರ ರುಚಿಯಂತೂ ಸೂಪರ್ ಆಗಿರುತ್ತೆ. ಬನ್ನಿ ಹೇಗೆ ಇದನ್ನ ಪುಡಿ ಮಾಡಿಟ್ಕೊಳ್ಳೋದು ಅಂತ ನೋಡೋಣ. ಮೊದಲಿಗೆ ಇದನ್ನ ಸಿಪ್ಪೆನ ತೆಕ್ಕೊಳ್ಳೋಣ. ಸಿಪ್ಪೆನ ತೆಗ್ದಾದ್ಮೇಲೆ ಏರ್ ಫ್ರೈಯರಲ್ಲಿ ಒಂದು ಇದು ಗಟ್ಟಿಯಾಗೋವರೆಗೂ ಇದನ್ನ ಫ್ರೈ ಮಾಡ್ಕೋಬೇಕು. ನಾನೊಂದು ಹನ್ನೆರಡು ನಿಮಿಷಗಳ ಕಾಲ ಇದನ್ನ ಡ್ರೈ ರೋಸ್ಟ್ ಮಾಡ್ಕೊಂಡಿದ್ದೀನಿ. ಆಗ ಇದೆಲ್ಲ ಗಟ್ಟಿಯಾಗಿ ಕ್ರಿಸ್ಪಿ ಆಗುತ್ತೆ. ನಿಮ್ಗೆ ತುಂಬಾ ಸಮಯ ಇದ್ರೆ ನೀವು ಇದನ್ನ ಬಿಸಿಲಲ್ಲೂ ಕೂಡ ಒಣಗಿಸಿ ನಂತರ ಇದನ್ನ ಪುಡಿ ಮಾಡಿಟ್ಕೋಬಹುದು. ರೋಸ್ಟ್ ಮಾಡಿದ ನಂತರ ಇದು ತುಂಬಾನೇ ಗಟ್ಟಿಯಾಗತ್ತೆ. ಗಟ್ಟಿಯಾದಾಗ ಇದನ್ನ ಮಿಕ್ಸರ್ ಗ್ರೈಂಡರ್ಗೆ ಹಾಕಿ ನಾವು ರುಬ್ಬೋದಿಕ್ಕೆ ಕಷ್ಟ ಆಗತ್ತೆ. ಹಾಗಾಗಿ ಇದನ್ನ ಸ್ವಲ್ಪ ಸಣ್ಣ ಸಣ್ಣ ಪೀಸ್ಗಳಾಗಿ ನಾವು ಮಾಡ್ಕೊಂಡು ನಂತರ ಮಿಕ್ಸರ್ ಗ್ರೈಂಡರ್ಗೆ ಹಾಕೊಂಡ್ರೆ ಸುಲಭವಾಗಿ ಇದು ಪುಡಿಯಾಗತ್ತೆ. ನೋಡಿ, ನನ್ನ ಹತ್ರ ಈ ರೀತಿಯ ಒಂದು ಕಲ್ಲಿತ್ತು, ಅದರಲ್ಲಿ ನಾನು ಸಣ್ಣ ಸಣ್ಣ ಪೀಸ್ಗಳಾಗಿ ಮಾಡ್ಕೋತಾ ಇದ್ದೀನಿ. ಈಗ ಎಲ್ಲ ಸಣ್ಣ ಸಣ್ಣ ಪೀಸ್ಗಳಾಗಿ ಮಾಡ್ಕೊಂಡಿದ್ದಾಗಿದೆ. ಈಗ ನಾನು ಮಿಕ್ಸರ್ ಗ್ರೈಂಡರ್ಗೆ ಹಾಕೊಂಡು ನುಣ್ಣಗೆ ರುಬ್ಕೊಳ್ತೀನಿ. ನುಣ್ಣಗೆ ರುಬ್ಬಿದ ತಕ್ಷಣ ಇದನ್ನ ಜರಡಿಯಲ್ಲಿ ಜರಡಿ ಮಾಡ್ಕೋಬೇಕು. ದೊಡ್ಡ ದೊಡ್ಡ ಚೂರುಗಳೇನಿದೆ ಅದು ಜರಡಿ ಹಿಟ್ಕೋಬೇಕು. ಮತ್ತೆ ಅದನ್ನ ಮಿಕ್ಸರ್ ಗ್ರೈಂಡರ್ಗೆ ಹಾಕಿ ನುಣ್ಣಗೆ ರುಬ್ಕೋಬೇಕು. ಈಗ ನಾನು ಮಿಕ್ಸರ್ ಗ್ರೈಂಡರಲ್ಲಿ ಪುಡಿ ಮಾಡಿದ್ದಾಗಿದೆ. ನಮ್ಮ ಹಲಸಿನ ಹಣ್ಣಿನ ಬೀಜದ ಹಿಟ್ಟು ಕೂಡ ತಯಾರಾಗಿದೆ. ಇದನ್ನ ಒಂದು ಗ್ಲಾಸ್ ಜಾರಲ್ಲಿ ಸ್ಟೋರ್ ಮಾಡಿಟ್ಕೊಳ್ಳೋಣ. ಈ ಒಂದು ಹಲಸಿನ ಹಣ್ಣಿನ ಬೀಜದಲ್ಲಿ ತುಂಬಾನೇ ಸ್ಟಾರ್ಚ್ ಇರುತ್ತೆ, ಪ್ರೋಟೀನ್ ಇರುತ್ತೆ, ವಿಟಮಿನ್ಸ್ ಇರುತ್ತೆ, ಮಿನರಲ್ಸ್ ಇರುತ್ತೆ ಮತ್ತು ಆಂಟಿ ಆಕ್ಸಿಡೆಂಟ್ಸ್ಗಳು ಇರುತ್ತೆ. ಈ ರೀತಿಯ ಹಿಟ್ ಮಾಡಿಟ್ಕೊಂಡಿದ್ದಲ್ಲಿ ನಾವು ಯಾವಾಗ ಬೇಕಾದ್ರೂ ಇದನ್ನ ಉಪಯೋಗಿಸ್ಕೋಬಹುದು. ಇದನ್ನ ರೋಟಿ ಮಾಡೋದಿಕ್ಕೆ, ವಡಾ ಮಾಡೋದಿಕ್ಕೆ, ಬಿಸ್ಕೆಟ್ ಮಾಡೋದಿಕ್ಕೆ ಅಥವಾ ಸ್ಮೂದೀಸ್, ಮಿಲ್ಕ್ ಶೇಕ್ ಮಾಡೋದಿಕ್ಕೆ ನಾವು ಉಪಯೋಗಿಸಬಹುದು. ರುಚಿ ಅಂತೂ ತುಂಬಾ ಅದ್ಭುತವಾಗಿರುತ್ತೆ. ಇನ್ಮೇಲೆ ನಿಮ್ಮನೇಲಿ ಹಲಸಿನ ಹಣ್ಣಿನ ಬೀಜ ಜಾಸ್ತಿ ಕ್ವಾಂಟಿಟಿಯಲ್ಲಿದ್ದಾಗ ಈ ರೀತಿಯ ಹಿಟ್ಟನ್ನ ಮಾಡಿ ಸ್ಟೋರ್ ಮಾಡಿಟ್ಕೊಳ್ಳಿ. ಇಲ್ಲಿಗೆ ಇಂದಿನ ವಿಡಿಯೋನ ಮುಕ್ತಾಯಗೊಳಿಸ್ತಾ ಇದ್ದೀನಿ. ಮತ್ತೊಂದು ವಿಡಿಯೋದೊಂದಿಗೆ ಮತ್ತೆ ಸಿಗ್ತೀನಿ. ನನ್ನ ಚಾನೆಲ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಸಪೋರ್ಟ್ ನನಗೆ ಯಾವಾಗ್ಲೂ ಅತ್ಯಗತ್ಯ. ನಮಸ್ಕಾರಗಳು.